Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಇವತ್ತು ಬಂದು ಸೋಮವಾರ, ಟೈಮ್ ಒಂದು 8:30 ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಅದಕ್ಕಿಂತ ಮುಂಚೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಅಡುಗೆ ಬಂದು ಚಪಾತಿ, ಟೊಮೊಟೊ ಗೊಜ್ಜು, ರೈಸ್ ಮಾಡಿದ್ದೆ. ಗೊತ್ತಿಲ್ಲ, ನಮ್ಮ ಚಿಕ್ಕಪ್ಪ ಯಾಕೋ ಚಪಾತಿ ತಿನ್ನಬೇಕು ಅಂತ ಅಂತ ಇದ್ರು. ಅದಕ್ಕೆ ಚಿಕ್ಕಮ್ಮನ ಹತ್ರ ಕೇಳ್ತಾಯಿದ್ರು ಬೆಳಗ್ಗೆ ಅಷ್ಟೊತ್ತಿಗೆ ಚಪಾತಿ ಆದರೂ ಮಾಡಂತ ಹೇಳಿ. ಇನ್ನು ಚಿಕ್ಕಮ್ಮ ಇದ್ದು ಕೆಲ್ಸಕ್ಕೆ ಹೋಗಿದ್ರು, ಅದಕ್ಕೋಸ್ಕರ ಇನ್ನು ನಾನು ಎದ್ದಿರಲಿಲ್ಲ, ಹಂಗೆ ಸುಮ್ಮನೆ ಕೇಳಿಸ್ಕೊಂಡೆ ಚಪಾತಿ ಕೇಳೋದನ್ನು. ಅದಕ್ಕೆ ತಿಂತಾರೆ ಏನಂತೇಳ್ಬಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟಿತ್ತು, ಇನ್ನು ತೊಗೊಂಡು ಇವಾಗ ಚಪಾತಿ ಮಾಡಿದ್ದೀನಿ. ನಮ್ಮ ಗುಂಡನ್ಗೆ ಇವತ್ತು ಬೇಗನೆ ಸ್ನಾನ ಮಾಡಿಸ್ದೆ, ಅಂಗನವಾಡಿಗೆ ಹೋಗ್ತಾನೇನೋ ಸೋಮವಾರ ಅಂತ ಹೇಳಿ. ಕೆಲಸ ಎಲ್ಲ ಬಿಟ್ಬಿಟ್ಟು ನೀರೆಲ್ಲ ಕಾಯಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿದ್ರೆ ಅಕ್ಕ ಬರಲೇ ಇಲ್ಲ ಹೆಲ್ಪರ್ ಅಕ್ಕ ಕರ್ಕೊಂಡು ಹೋಗೋದಕ್ಕೆ. ಏನೋ ಮೇಡಮ್ ಅವ್ರದ್ದು ಮೀಟಿಂಗ್ ಇದೆ ಅಂತೇಳ್ಬಿಟ್ಟು ರಜೆ ಇತ್ತು ಅನಿಸುತ್ತೆ, ಅವ್ರು ಬರಲಿಲ್ಲ. ಅವರು ಸುಮಾರು ಒಂದು 9:15 ಹಂಗೆ ಬಂದುಬಿಡ್ತಾರೆ, 9:15 9:30 ಅಷ್ಟೊತ್ತಿಗೆ ಬಂದು ಕರ್ಕೊಂಡು ಹೋಗ್ತಾರೆ. 10 ಗಂಟೆ ಆದರೂ ಕೂಡ ಬರಲೇ ಇಲ್ಲ. ಇವತ್ತು ಕೂಡ ತಪ್ಸ್ಕೊಂಡ್ಬಿಟ್ಟ. ಇರಲಿ ಇರಲಿ ಆಟಾಡು, ನಾಳೆಯಿಂದ ಇದೆ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಇನ್ನು ಸುಮ್ಮನೆ ಅವನ ಜೊತೆನೇ ಇದು ಮಾಡ್ಕೊಂಡಿದ್ವಿ. ಇನ್ನು ಚಿಕ್ಕಪ್ಪನಿಗೆ ಮತ್ತು ನಮ್ಮ ಮಾವ ಇದ್ದಾರೆ, ಮಾವರಿಗೂ ಅವ್ರಿಗೆ ಸ್ವಲ್ಪ ಮುಂಚೆನೇ ಚಪಾತಿ ಎಲ್ಲ ಬೇಯಿಸ್ಬಿಟ್ಟು ಊಟಕ್ಕೆಲ್ಲ ಇಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತಲ್ವ, ಅದಿವಾಗ ಒಸಿತಾ ಇದ್ದೀನಿ ಚಪಾತಿ ನೀಟಾಗೆ. ಕೆಲಸ ಅಂತ ಸಖತ್ತು ಕೆಲಸ ಇರುತ್ತೆ. ಇನ್ನು ಬೆಳಗ್ಗೆನೇ ಚಪಾತಿ ಅದೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಇಲ್ಲ ಸ್ವಲ್ಪ ಏನಾದರೂ ಬೆಳಗ್ಗೆ ಅಡುಗೆ ಟಿಫನ್ ಥರ ಮಾಡಿಟ್ಟು, ಇಲ್ಲ ಸುಮ್ಮನೆ ಮುದ್ದೆ ಏನಾದರೂ ಮಾಡಿದ್ರಂತೂ ಟೈಮ್ ಅಷ್ಟೊಂದು ಇದಾಗೋದಿಲ್ಲ. ಈ ಥರ ಚಪಾತಿ ಆಗಲಿ ದೋಸೆ ಆಗಲಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಸ್ಟವ್ ಹತ್ರನೇ ಕುತ್ಕೊಂಡು ಮಾಡಬೇಕಾಗುತ್ತೆ ಎಲ್ಲ ಕೂಡ. ಇನ್ನು ಮುದ್ದೆ ಮಾಡ್ತಾ ಇದ್ದು ಕಂಪಲ್ಸರಿ, ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ಚಿಕ್ಕಪ್ಪ ನೆನೆಸ್ಕೊಂಡ್ರದ್ನಲ್ವ, ಅದಕ್ಕೋಸ್ಕರ ಚಪಾತಿ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲ ನಾವಿಬ್ಬರಾಗಿದ್ದರೆ ನಾನು ನಿಧಾನಕ್ಕೆ ಮಾಡಿಕೊಂಡು ಇನ್ನೂ ಒಂದು 11 ಗಂಟೆ ಆದರೂ ಕೂಡ ನಿಧಾನಕ್ಕೆ ಮಾಡಿಕೊಂಡು ಊಟ ಮಾಡ್ತಾಯಿದ್ದೆ. ಇನ್ನು ಅವ್ರಿಗೋಸ್ಕರ ಅಂತ ಹೇಳಿಬಿಟ್ಟು ಇನ್ನು ಬೇಗನೆ ಎದ್ಬಿಟ್ಟು ಮಾಡಿದೆ. ಇನ್ನು ಟೊಮೊಟೊ ಅಂತೂ ತುಂಬ ಇದೆ. ನಮ್ಮ ಎದುರು ಮನೆ ಅಕ್ಕ ಸುಮಕ್ಕ ಅಂತಿದ್ದಾರಲ್ವ, ಅವ್ರು ಜಾಸ್ತಿ ಟೊಮೊಟೊ ಹಣ್ಣು ಕೊಟ್ಟಿದ್ದು, ಅವೆಲ್ಲ ಫುಲ್ ಹಣ್ಣಾಗ್ಬಿಟ್ಟಿದ್ವು. ಅದಕ್ಕೆ ತುಂಬ ದಿನ ಕೂಡ ಆಯಿತು, ದಿನ ಅನ್ನೋದೇನಲ್ಲ, ಒಂದು ವರ್ಷಾನುಗಟ್ಲೆ ಆಯ್ತು ಅನ್ಸುತ್ತೆ ನಾನು ಟೊಮೊಟೊ ಗೊಜ್ಜು ಮಾಡಿ. ಅದಕ್ಕೆ ನೆನೆಸ್ಕೊಂಡೆ ಟೊಮೊಟೊ ಹಣ್ಣಿದೆ, ಸುಮ್ಮನೆ ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ಚಪಾತಿ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ. ಅನ್ನಕ್ಕೂ ಕೂಡ ಸೆಟ್ ಆಗುತ್ತೆ ಅದು ಟೊಮೊಟೊ ಗೊಜ್ಜು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಅದಕ್ಕೆ ಮಾಡಿದೆ. ಅದು ನಾನು ಏನು ರೆಸಿಪಿ ವೀಡಿಯೋ ಮಾಡಲಿಲ್ಲ, ನಾನು ಮಾಡೋದಕ್ಕೂ ಕೂಡ ಟೈಮ್ ಇರಲಿಲ್ಲ. ಕೆಲಸ ಜಾಸ್ತಿ ಇದ್ದಾಗ ವೀಡಿಯೋ ಮಾಡೋದಕ್ಕೆ ಒಂಥರ ಫಸ್ಟ್ ಕೆಲಸ ಮುಗಿದ್ರೆ ಸಾಕಪ್ಪ, ವೀಡಿಯೋ ಇದ್ದರೆ ಇರಲಿ ಅಂತ ಅನಿಸ್ಬಿಡುತ್ತೆ. ಇನ್ನು ಅದಕ್ಕೆ ನಾನು ಏನದು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಹತ್ರ. ಇನ್ನು ಒಂದು ಕುಕ್ಕರ್ಗೆ ಅನ್ನಕ್ಕೆ ಇಟ್ಬಿಟ್ಟು ಇನ್ನು ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡು ಇನ್ನು ಗೊಜ್ಜೆಲ್ಲ ಮಾಡಿಬಿಟ್ಟು ಇನ್ನು ಒಂದು ಸ್ವಲ್ಪ ಚಪಾತಿ ಎಲ್ಲ ಒಸ್ಕೊಂಡು ಇನ್ನು ಅವ್ರಿಗೆ ಊಟಕ್ಕೆ ಇಟ್ಕೊಟ್ಟು ಇನ್ನೊಂದು ಸ್ವಲ್ಪ ಇತ್ತಲ್ಲ ಇವಾಗ ಒಸಿತಾ ಇದ್ದೀನಿ. ಇನ್ನು ಅಷ್ಟರಲ್ಲಿ ಗೋಧಿ ಹಿಟ್ಟು ಸ್ವಲ್ಪ ಖಾಲಿ ಆಗಿಬಿಡ್ತು, ಅದಕ್ಕೆ ಇವಾಗ ಅಕ್ಕಿ ಹಿಟ್ಟಿತ್ತು ಮನೇಲಿ, ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಅದು ಚಪಾತಿ ಹಿಟ್ಟಂತೂ ಫುಲ್ಲು ಮೆತ್ತಗಾಗ್ಬಿಟ್ಟಿತ್ತು, ಸುಮ್ಮನೇನು ಚೆನ್ನಾಗಿ ನೆಂದ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಬೇಗ ತಿರುಗ್ತಾ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟಾದರೆ ತರೆ ತರೆ ಇರುತ್ತಲ್ವ, ಸ್ವಲ್ಪ ಚೆನ್ನಾಗಿ ತಿರುಗುತ್ತೆ ಅದು. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಹೋಯಿತು, ಅದನ್ನ ತೊಗೊಂಡ್ಬಿಟ್ಟು ಇವಾಗ ಇದು ಮಾಡ್ತಾಯಿದ್ದೀನಿ. ಆದರೂ ಕೂಡ ಸರಿಯಾಗಿ ತಿರುಗ್ತಾನೆ ಇರಲಿಲ್ಲ. ಇನ್ನು ತೆಗೆದು ತೆಗೆದು ಅದು ಸ್ವಲ್ಪ ನೀಟಾಗಿ ಉಜ್ಕೊಂಡೆ. ಉಜ್ಕೊಂಡ್ಬಿಟ್ಟು ಇನ್ನು ಇವಾಗ ಸಮಾಧಾನದವಾಗ ಅವ್ರಿಗೆಲ್ಲ ಊಟ ಮಾಡಿದ್ರು. ಇನ್ನು ನನ್ನ ಮಗ ಕೂಡ ಊಟ ಮಾಡ್ದ. ಇನ್ನು ಅವ್ನು ರೆಡಿಯಾಗಿ ಆಟ ಆಡ್ಕೊಂಡಿದ್ದ. ಇನ್ನು ನಾನು ನಿಧಾನಕ್ಕೆ ಇವಾಗ ಮಾಡ್ಕೊತಾ ಇದ್ದೀನಿ. ಒಟ್ಟು ಮನೇಲಿ ಯಾರಾದರೂ ಸ್ವಲ್ಪ ದೊಡ್ಡವ್ರು ಇದ್ಬಿಟ್ರಂತೂ ಅವ್ರು ಊಟ ಒಂದು ಮಾಡಿದ್ರೆ ನಮಗೆ ಒಂದು ಕೆಲಸನೇ ಮುಗಿಯುತ್ತೆ, ಆಮೇಲೆ ನಿಧಾನಕ್ಕೆ ಮಾಡ್ಕೋಬೋದು ಅಂತ ಹೇಳಿ. ಇನ್ನು ಬೆಳಗ್ಗೆಯಿಂದ ಸ್ವಲ್ಪ ಹಠ ಮಾಡ್ತಾಯಿದ್ದ, ನಾನು ಹೋಗಲ್ಲ ಅಂಗನವಾಡಿಗೆ, ನಾನು ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಟೈಮ್ ಆಯಿತು, ಒಂದು 10 ಗಂಟೆ ಆಯ್ತಲ್ಲ, ಅವ್ನಿಗೆ ಗೊತ್ತಾಗ್ಬಿಡ್ತು, ಓ ಇವತ್ತು ರಜಾ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಸುಮ್ಮನೆ ಬಂದುಬಿಟ್ಟು ಏನು ನನ್ನ ಹತ್ರ ಮಾತಾಡ್ತಾ ಇದ್ದಾನೆ. ಅವನಿಗೆ ಟ್ರೈನ್ ಬೇಕಂತೆ, ಮತ್ತು JCB ಬೇಕಂತೆ, ಎಲ್ಲ ಕೇಳ್ತಾನೇ ಇರ್ತಾನೆ. ಅಮ್ಮ ನನಗೆ ಅದು ಬೇಕು ಇದು ಬೇಕು, ನಾನು ಡ್ರೈವಿಂಗ್ ಮಾಡ್ತೀನಿ, ನಿಧಾನಕ್ಕೆ ಓಡಿಸ್ತೀನಮ್ಮ ಅಂತ ಹೇಳ್ತಿರ್ತಾನೆ. ಒಂದ್ಸತಿ ಅಮ್ಮ ಜೋರಿಗೆ ಓಡಿಸ್ತೀನಮ್ಮ ಅಂತಿರ್ತಾನೆ. ಅವ್ನು ಮಾತಾಡಿಸ್ಬೇಕಾದ್ರೆ ನಾನು ಅವ್ನ ಮುಖ ನೋಡಬೇಕು, ಅವ್ನ ಮುಖ ನೋಡಲಿಲ್ಲ ಅಂದರೆ ಏನು ಮಾಡಿದ್ರು ಕೂಡ ಜಪ್ಪಯ್ಯ ಅಂದರೆ ಬಿಡೋದಿಲ್ಲ. ಅದು ಸುಮ್ಮನೆ ತಿವಿತಾನೇ ಇರ್ತಾನೆ ಮುಖನ, ಅಮ್ಮ ನೋಡಮ್ಮ ಅಮ್ಮ ನೋಡಮ್ಮ ಅಂತ ಕೇಳ್ತಾನೆ ಇರ್ತಾನೆ. ಇನ್ನು ಅಷ್ಟರಲ್ಲಿ ನನ್ನ ತಂಗಿ ಬಂದ್ಲು ಊರಿಂದ, ಏನೋ ಶಾಲಾ ದಾಖಲಾತಿ ಬರ್ಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಬಂದಿದ್ಲು. ಇನ್ನು ಕಿಟಕಿಯಲ್ಲಿ ಮಾತಾಡಿಸ್ತಾ ಇದ್ಲು. ನೋಡ್ತಾ ಇದ್ದ, ಯಾರು ಬಂದಿದ್ದಾರೆ ಅಂತಂದರೆ ಅಮ್ಮ ರೋಜಮ್ಮ ಅಂತ ಇರ್ತಿರ್ತಾನೆ. ಹೆಸ್ರಿಟ್ಟೆ ಮಾತಾಡಿಸ್ತಾನೆ, ಅಮ್ಮ ಅಂತಾನೆ, ರೋಜಮ್ಮ ಅಂತಾನೆ, ಇಲ್ಲ ಒಂದ್ಸತಿ ಅಮ್ಮ ಅಂತಾನೆ. ಯಾರು ಬಂದ್ರಪ್ಪ ಅಂತಂದರೆ ರೋಜಮ್ಮ ಅಂತ ಹೇಳ್ತಾ ಇದ್ದ. ಇನ್ನು ಅವಳು ಕೂಡ ಬಂದ್ಲು. ಇನ್ನು ಬಂದ ತಕ್ಷಣನೇ ಅವಳು ಕೂಡ ಸ್ವಲ್ಪ ಊಟ ಮಾಡಿದ್ಲು. ಊಟ ಮಾಡಿಬಿಟ್ಟು ಸ್ಕೂಲ್ ಹತ್ರ ಹೋಗಿ ಬಂದರು. ಇನ್ನು ಹೆಡ್ ಮಾಸ್ಟರ್ ಇರ್ತಾರಲ್ವ, ಅವ್ರಿಗೇನೋ ಮಿಡ್ಲ್ ಸ್ಕೂಲ್ ಹೆಡ್ ಮಾಸ್ಟರ್ಗೆ ಆಕ್ಸಿಡೆಂಟ್ ಆಗಿದೆ ಅಂತೆ. ಮತ್ತು ಅಲ್ಲಿಂದ ಹೋಗ್ಬಿಟ್ಟು ಇನ್ನು ವಾಪಸ್ ಬಂದ್ಲು ಪಾಪ. ಇನ್ನು ಬಂದಿದ್ದಕ್ಕೂ ಕೂಡ ಇದಾಗಲಿಲ್ಲ, ಕೆಲಸ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮನೇಲಿ ಕೆಲಸ ಎಲ್ಲ ಮುಗಿಸಿ ಮತ್ತು ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸಿ ಬಂದಿದ್ಲು. ಅದಕ್ಕೋಸ್ಕರ ಇನ್ನು ಇರು ಸಾಯಂಕಾಲದವರೆಗೂ ಹೋಗು ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಅಲ್ಲಿ ಇಲ್ಲೇ ಉಳಿಸ್ಕೊಂಡಿದ್ದೆ ಊರಲ್ಲೇ. ಇನ್ನು ಬಂದು ಎಲ್ಲ ಆಯಿತು, ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ಅಡುಗೆ ಕೆಲಸ ಮುಗಿದ್ಮೇಲೆ ಎತ್ತಿಡೋದೇ ಬಾಕಿ ಅಲ್ವಾ, ನಿಜ. ಕುತ್ಕೊಂಡು ಅಡುಗೆ ಮಾಡೋದಂತೂ ತುಂಬ ಇದು. ಮತ್ತು ಎದ್ದೊಳೋದಕ್ಕಾಗೋದಿಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಏನೇನು ಐಟಮ್ ಬೇಕು ಎಲ್ಲ ಕೂಡ ಮುಂಚೆ ತೊಗೊಂಡ್ಬಿಡ್ತೀನಿ. ಸಾಂಬಾರ್ದು ಪುಡಿ, ಖಾರದ ಪುಡಿ, ಅರ್ಶಿನ ಪುಡಿ, ಮತ್ತು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಡಬ್ಬ, <laughs> ಒಟ್ಟು ಏನೇನು ಐಟಮ್ ಹಾಕಿರ್ತೀವೋ ಸಾಂಬಾರಿಗಾಗಲಿ ಏನಕ್ಕಾಗಲಿ ಆ ಎಲ್ಲ ಡಬ್ಬಗಳು ಕೆಳಗೆ ಇಟ್ಕೊಂಡ್ಬಿಡ್ತೀನಿ. ಇನ್ನು ಅಡುಗೆ ಎಲ್ಲ ಆದಮೇಲೆ ಲಾಸ್ಟಿಗೆ ಇನ್ನು ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಮತ್ತೆ ಜೋಡಿಸ್ಬಿಡ್ತೀನಿ. ಆವಾಗಿನ ಕೆಲಸ ಅವಾಗೇ ಮುಗಿಸ್ಕೊಂಡ್ಬಿಡ್ತೀನಿ ನಾನು. ಧೂಳು ಪಾಳಿದ್ರಂತೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಮತ್ತು ಅದನ್ನೇ ಒಂದು ಕೆಲಸ ಮಾಡ್ಕೊಂಡಿರೋದಕ್ಕಾಗೋದಿಲ್ಲ. ಇನ್ನು ಟೈಮ್ ಇರುತ್ತಲ್ಲ, ಸ್ವಲ್ಪ ಬೇಗ ಬೇಗ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಅವಾಗಿಂದ ಅವಾಗೆಲ್ಲ ನೀಟ್ ಮಾಡ್ತೀನಿ. ಇನ್ನು ನಮ್ಮ ಚಿಕ್ಕಮ್ಮ ಮನೇಲಿದ್ದರೆ ನನಗೆ ಅಷ್ಟೊಂದು ಕೆಲಸ ಇರೋಲ್ಲ. ಇನ್ನು ನನ್ನ ಕೆಲಸ ನಾನು ಮಾಡ್ಕೊಂಡು ಮನೇಲಿ ಇರ್ತೀನಿ. ಅಕಸ್ಮಾತ್ ಚಿಕ್ಕಮ್ಮ ಕೆಲ್ಸಕ್ಕೆ ಹೋದ್ರಂತೂ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಇನ್ನೇನಾದ್ರು ಸ್ವಲ್ಪ ಬಟ್ಟೆ ಅವು ಇವು ಇದ್ದರೆ ಒಗೆಯೋದು, ಮತ್ತು ಆ ಮನೆ ಈ ಮನೆ ಎರಡು ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋದು, ಇನ್ನು ಪಾತ್ರೆ ಎಲ್ಲ ತೊಳೆಯೋದು, ಮಾಮೂಲಿ ಕೆಲಸನ ಮನೆ ಕೆಲಸ ಏನಿರುತ್ತೆ ಅದೆಲ್ಲ ಮಾಡ್ಕೊತಾ ಇರ್ತೀನಿ ಕಂಪಲ್ಸರಿ ನನ್ನ ಮಗನ ನೋಡ್ಕೊಂಡು. ಇನ್ನು ನಾನು ಇಷ್ಟು ದಿನ ನಮ್ಮ ತಂಗಿ ಇದ್ಲು, ಅವಳು ಸ್ವಲ್ಪ ಇನ್ನೂ ಕೆಲಸ ಜಾಸ್ತಿ ಆಗಿತ್ತು, ಅವಳಿಗೆ ಹುಷಾರಿರ್ಲಿಲ್ಲಲ್ವ, ಅವಳಿಗೆ ಟೈಮ್ ಟು ಟೈಮು ಟ್ಯಾಬ್ಲೆಟು ಮತ್ತು ಬಿಸಿನೀರು ಏನಾದರೂ ತಿಂತೀಯಾ ಅಂದರೆ ಸ್ವಲ್ಪ ಮಾಡಿಕೊಡೋದು, ಅದು ಕೂಡ ಸ್ವಲ್ಪ ಬ್ಯುಸಿ ಇದ್ದೆ. ಬಟ್ ಅದೆಲ್ಲ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. ಇನ್ನು ಚಿಕ್ಕ ಪುಟ್ಟ ಏನಂತೇಳ್ಬಿಟ್ಟು ಇನ್ನು ಎಲ್ಲ ಕೂಡ ಹೊರಗಡೆ ಇಟ್ಟಿದ್ದೆ, ಪಾತ್ರೆ ಎಲ್ಲನೂ ಹೊರಗಡೆ ಇಟ್ಬಿಟ್ಟು ಇನ್ನು ಮನೆ ಕ್ಲೀನ್ ಮಾಡಿ ಕಸ ಗುಡಿಸಿ ಎಲ್ಲ ಗೂಡಿಸ್ಬಿಟ್ಟು ನೀಟಾಗಿ ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ, ತೊಳೆದು ಸ್ಟ್ಯಾಂಡಿಗೆ ಜೋಡಿಸ್ಬಿಟ್ರಂತೂ ಒಂದು ಸಮಾಧಾನ ಆಗಿಬಿಡುತ್ತೆ. ಆಮೇಲೆ ನಿಧಾನಕ್ಕೆ ಊಟ ಮಾಡ್ಬೋದು ಅಂತೇಳ್ಬಿಟ್ಟು. ನಾನು ಊಟ ಮಾಡೋಷ್ಟೊತ್ತಿಗೆ ಒಂದು 11:30 ಆಗಿತ್ತು ಅನಿಸುತ್ತೆ ಟೈಮು. ಅಲ್ಲಿವರೆಗೂ ಊಟನೇ ಮಾಡಿರಲಿಲ್ಲ. ಫಸ್ಟ್ ಕೆಲಸ ಮುಗಿಯೋವರೆಗೂ ನನಗೆ ಸಮಾಧಾನ ಆಗಲ್ಲ. ಕೆಲವ್ರು ಹೇಳ್ತಾ ಇರ್ತಾರೆ ಟೈಮ್ ಟು ಟೈಮ್ ಊಟ ಮಾಡಬೇಕು ಹಂಗೆ ಹಿಂಗೆ ಅಂತ. ಅದು ಹೇಳೋದಕ್ಕೆ ಮಾತ್ರ ಅದು ಇರುತ್ತೆ. ಕೆಲವರೆಲ್ಲ ಪಾಲಿಸ್ತಾರೆ. 9 ಗಂಟೆ 9:30 ಒಳಗಷ್ಟೊತ್ತಿಗೆ ಟಿಫನ್ ಮಾಡೋರು ಟಿಫನ್ನು, ಊಟ ಮಾಡೋರು ಊಟ ಎಲ್ಲ ಮುಗಿಸ್ತಿರ್ತಾರೆ ಕೆಲವ್ರಿಗೆ. ಬಟ್ ನನಗಂತೂ ಆಗೋದಿಲ್ಲ. ಏನೇ ಬೇಗ ಅಡುಗೆ ಆಗಿದ್ದರೂ ಕೂಡ ನಾನು ಊಟ ಮಾಡೋದೇ ಒಂದು 10 ಗಂಟೆ 10:30 ಮೇಲೇ ಆಗುತ್ತೆ. ಒಂದೊಂದು ಸತಿ 11 ಗಂಟೆ 11:30 ಕೂಡ ಆಗುತ್ತೆ ಟೈಮು. ಯಾಕೆಂದರೆ ನಾನು ಟೀ ಕುಡಿತಾ ಇರ್ತೀನಿ ಅವಾಗವಾಗ. ಇನ್ನು ಟೀ ಕುಡಿದ್ರೆ ಅಂದರೆ ಕುಡಿತಾ ಇದ್ರೆ ಗೊತ್ತಲ್ವ, ಹೊಟ್ಟೆನೇ ಹಸ್ವಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗೆ ಟಿಫನ್ ಆಗಲಿ ಇಲ್ಲ ಊಟ ಆಗಲಿ ಮಾಡ್ತೀನಿ. ಮುಂಚೆ ಏನೋ ನನಗೆ ಕೆಲಸ ಆಗಬೇಕಷ್ಟೇ. ಕೆಲಸ ಎಲ್ಲ ಮುಗಿಸೋವರೆಗೂ ನನಗೆ ತಿನ್ನೋದಕ್ಕೆ ಸಮಾಧಾನನೇ ಆಗಲ್ಲ. ಆಮೇಲೆ ನಿಧಾನ ಕೂತ್ಕೊಂಡು ಒಂದು ಕಾಲು ಗಂಟೆ 20 ನಿಮಿಷ ಆದರೂ ನಿಧಾನ ಕೂತ್ಕೊಂಡು ಇನ್ನು ಸ್ವಲ್ಪ ಮೊಬೈಲ್ ನೋಡ್ಕೊಂಡು ಊಟ ಮಾಡ್ತಾ ಇರ್ತೀನಿ. ಅಷ್ಟು ಬಿಟ್ಟರೆ ನಾನು ಬೇಗಂತೂ ಊಟ ಮಾಡೋದಿಲ್ಲ. ಇನ್ನು ನಮ್ಮ ಕಲ್ಯಾಣ ಕೂಡ ಆಟ ಆಡ್ತಾ ಇದ್ದ ನಮ್ಮ ತಂಗಿ ಹತ್ರ. ಇನ್ನು ಅವಳ ಜೊತೆ ಸ್ವಲ್ಪ ಮಾತಾಡ್ಕೊತ ಇನ್ನು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಮೊನ್ನೆ ಬಂದು ಇದು ಫ್ಯಾನ್ಸಿ ಐಟಮ್ ಎಲ್ಲ ಬಂದಿತ್ತು. ಅದರಲ್ಲಿ ಪ್ಲೇಟ್ ಬಂದಿತ್ತು, 100 ರುಪೀಸ್ಗೆ 4 ಪ್ಲೇಟ್ ಅಂತೇಳ್ಬಿಟ್ಟು. ಚೆನ್ನಾಗಿತ್ತು. ಅಂದರೆ ಕ್ವಾಲಿಟಿ ಅಷ್ಟೊಂದು ಹೇಳೋ ಅಷ್ಟು ಇರಲಿಲ್ಲ, ಸ್ವಲ್ಪ ಮೀಡಿಯಮ್ಮಾಗಿತ್ತು. ಇನ್ನು ಅದನ್ನು ತೊಗೊಂಡಿದ್ದೆ. ಇರಲಿ, ಏನಾದರೂ ಸ್ವಲ್ಪ ಅಂದರೆ ಬಿಸಿ ಇರೋದು ಅದರಲ್ಲಿ ಹಾಕ್ಕೊಂಡು ಊಟ ಮಾಡಬಾರ್ದು, ಏನೇ ಆಗಲಿ ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಪರವಾಗಿಲ್ಲ, ಇರಲಿ ಅಂತೇಳ್ಬಿಟ್ಟು 100 ರೂಪಾಯಿ ಕೊಟ್ಬಿಟ್ಟು 4 ಪ್ಲೇಟ್ ತೊಗೊಂಡಿದ್ದೆ. ಇನ್ನು ಅಷ್ಟರಲ್ಲಿ ನಮ್ಮ ಅತ್ತೆ ಬಂದರು. ಅತ್ತೆ ಬಂದುಬಿಟ್ಟು, ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇರ್ತೀನಿ, ಆ ಪೂಜಾರ್ ಮನೆ ಹತ್ರ ಬಂದಿದ್ದೀನಿ ಈಗ. ಇನ್ನು ಪೂಜಾ ಸ್ನಾನಕ್ಕೆ ಹೋಗಿದ್ಲು, ನಮ್ಮ ಪುನೀತು ಮಲ್ಕೊಂಡಿದ್ದ, ಅದಕ್ಕೋಸ್ಕರ ಇನ್ನು ನೋಡ್ಕೊ ಬಾರಮ್ಮ ಅಂತಂದರು. ಇನ್ನು ಇಲ್ಲಿಗೆ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಕುರಿಗೆ ಮೇವು ಹಾಕೋದು, ಇದು ಸ್ಟ್ಯಾಂಡ್ ಬಂದು ಅದೆಲ್ಲ ಹೊರಗಡೆ ಇಟ್ಟಿದ್ರು. ಇನ್ನು ಇವರು ಕೂಡ ಅಷ್ಟೇ ಬೇಸ್ಮೆಂಟೆಲ್ಲ ಹಾಕ್ಸಿದ್ದಾರೆ ನಮ್ಮ ಅತ್ತೆಯರು. ಇನ್ನು ಈ ಕಡೆ ಬೇಸ್ಮೆಂಟ್ ಕೂಡ ಹಾಕ್ಸ್ಬೇಕು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.